ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಆತ್ಮೀಯ ವೀಕ್ಷಕರೇ, ಈಗ ನಿಮ್ಮೆಲ್ಲರಿಗೆ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೇವೆ. ನಾವು ನಿಂತಿರ್ತಕ್ಕಂಥದ್ದು ಇದು ಯಾವುದೋ ಒಂದು ಕೆರೆ ಅಲ್ಲ, ಸಮುದ್ರ ಅಲ್ಲ. ಇದು ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿ 14ನೇ ನಂಬರ್ ಪ್ರಾಧಿಕಾರದಲ್ಲಿ ಬರ್ತಕ್ಕಂಥ ಒಂದು ರಸ್ತೆ. ಹಲವಾರು ಬಾರಿ ಇಲಾಖೆಯವರಿಗೆ ನಾವು ದೂರು ಕೊಟ್ಟಾಗ ಸ್ವಲ್ಪ ಮಾತ್ರ ಕೆಲಸವನ್ನು ಮಾಡಿ ಇದನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ದಿನಾಲೂ ಇಲ್ಲಿ ನೂರಾರು ವಾಹನಗಳು ಹಾದು ಹೋಗ್ತಾ ಇದೆ. ಈಗ ಬೆಳಗ್ಗೆ ಇಲ್ಲಿ ಒಂದು ಅಪಘಾತ ಕೂಡ ಸಂಭವಿಸಿದೆ. ಪ್ರತಿನಿತ್ಯ 10ರಿಂದ 15 ಬೈಕ್ಗಳ ಸವಾರರು ಈ ತಗ್ಗಿನಲ್ಲಿ ಬೀಳ್ತಾ ಇದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ದೂರು ಕೊಟ್ಟರು ಕೂಡ ಯಾರೂ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈ ಭಾಗದ ಪ್ರತಿನಿಧಿಗಳಾಗಲಿ, ಶಾಸಕರಾಗಲಿ, ಮುಖಂಡರಾಗಲಿ ಇದರ ಬಗ್ಗೆ ಒಂದು ಗಮನವನ್ನು ಹರಿಸ್ತಾ ಇಲ್ಲ. ಇದೇ ರೀತಿ ಆದರೆ ಉಗ್ರವಾದ ಒಂದು ಹೋರಾಟವನ್ನು ಕೂಡ ಮಾಡಬೇಕಾಗ್ತದೆ. ಸಾವು ನೋವುಗಳ ಅಪಾಯದಲ್ಲಿರ್ತಕ್ಕಂಥ ಈ ಒಂದು ರಸ್ತೆಯನ್ನು ಡಾಂಬರೀಕರಣ ಮಾಡಬೇಕು. ತಕ್ಷಣ ಸಾರ್ವಜನಿಕರಿಗೆ ಅನುಕೂಲ ಆಗತಕ್ಕಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಇಲ್ಲವಾದರೆ ಈ ನಮ್ಮ ವಾಹಿನಿಯ ಮುಖಾಂತರ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಲಿಕ್ಕೆ ನೂರಾರು ಜನ ಇಲ್ಲಿ ಬಂದಿದ್ದಾರೆ. ಈಗ ಬೆಳಗ್ಗೆ ಆಗಿರ್ತಕ್ಕಂಥ ಒಂದು ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ದೃಶ್ಯವನ್ನು ನೋಡಿ, 3 ವಾಹನಗಳು ಅಪಘಾತವಾಗಿದೆ. ನಿನ್ನೆ ದಿವಸ 3 ಬೈಕ್ ಸವಾರರು ಕೂಡ ಇಲ್ಲಿ ಬಿದ್ದಿದ್ದಾರೆ. ಈ ಒಂದು ದೃಶ್ಯವನ್ನು ನೋಡಿ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ಬೇಕು. ಈ ಭಾಗದಿಂದ ಆಯ್ಕೆ ಆಗಿರ್ತಕ್ಕಂಥ ಪ್ರತಿನಿಧಿಗಳು ಕೂಡ ಸಾರ್ವಜನಿಕರ ಒಂದು ಸಮಸ್ಯೆಗಳ ಒಂದು ಸ್ಪಂದನೆಯನ್ನು ಮಾಡಬೇಕಂತ ಒಂದು ನಮ್ಮ ವಾಹಿನಿಯ ಒಂದು ಮುಖಾಂತರ ನಾವೀಗ ಹೇಳ್ತಾ ಇದ್ದೇವೆ.